ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಪ್ರಸ್ತುತಪಡಿಸುವ Manochintana ಮಾಲಿಕೆಯ ಇಂದಿನ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಿನ್ನಲು ಆಹಾರ, ಧರಿಸಲು ಉಡುಪು ಮತ್ತು ವಾಸಿಸಲು ಸ್ಥಳ ಇವು ಮನುಷ್ಯನ ಮೂಲಭೂತ ಅವಶ್ಯಕತೆಗಳು. ಆದರೆ ಘನತೆಯಿಂದ ಸ್ವತಂತ್ರವಾಗಿ ಬಾಳಲಿಕ್ಕೆ ಇದಷ್ಟೇ ಸಾಲದು. ಶಿಕ್ಷಣ, ಸಾಮಾಜಿಕ ಭದ್ರತೆ, ವಾಕ್ ಸ್ವಾತಂತ್ರ್ಯ, ಆರೋಗ್ಯ ಇವೆಲ್ಲವೂ ಕೂಡ ಬೇಕಾಗತ್ತೆ. ಹಾಗಾಗಿ ಇವೆಲ್ಲವನ್ನ ಪಡೆಯುವುದು ಪ್ರತಿಯೊಬ್ಬ ಮನುಷ್ಯರ ಹಕ್ಕಾಗಿದೆ. ಇಂತಹ ಹಕ್ಕುಗಳನ್ನು ಕೂಡ ಧರ್ಮ, ಲಿಂಗ, ಜಾತಿ, ಬಣ್ಣ, ದೇಶದ ಹೆಸರಿನಲ್ಲಿ ಹತ್ತಿಕ್ಕುವಂತಹ ಅನೇಕ ಪ್ರಯತ್ನಗಳು ನಡೀತಾ ಇದೆ. ಹೀಗಾಗಬಾರದು. ಮಾನವ ಹಕ್ಕುಗಳು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಿಗುವಂತಾಗಬೇಕು ಎನ್ನುವ ಉದ್ದೇಶದಿಂದ ಪ್ರತಿ ವರ್ಷ ಡಿಸೆಂಬರ್ ಹತ್ತರಂದು ವಿಶ್ವ ಮಾನವ ಹಕ್ಕುಗಳ ದಿನವನ್ನು ಆಚರಿಸಲಾಗುತ್ತೆ. ಮಾನವ ಹಕ್ಕುಗಳು ಮತ್ತು ಮಾನಸಿಕ ಆರೋಗ್ಯಕ್ಕೆ ಇರುವ ಸಂಬಂಧ ಕುರಿತಂತೆ ನಮ್ಮ ಇಂದಿನ ಕಾರ್ಯಕ್ರಮ. ನಮ್ಮೊಂದಿಗಿದ್ದಾರೆ ಮೈಸೂರಿನ ಜೆಎಸ್ಎಸ್ ವೈದ್ಯಕೀಯ ಕಾಲೇಜಿನ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥರು ಮತ್ತು ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಎಂ ಕಿಶೋರ್ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ.
ನಮಸ್ಕಾರ.
ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ನಾನೀಗಾಗಲೇ ಹೇಳಿದೆ, ಡಿಸೆಂಬರ್ ಹತ್ತರಂದು ವಿಶ್ವ ಮಾನವ ಹಕ್ಕುಗಳ ದಿನ ಅಂತ ಹೇಳಿ ಆಚರಿಸಲಾಗುತ್ತೆ. ಈ ದಿನದ ಮಹತ್ವ ಏನು?
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಪಂಚದ ಎಲ್ಲ ದೇಶಗಳು ಸೇರಿ ವಿಶ್ವಸಂಸ್ಥೆಯಲ್ಲಿ ನಾವು ಮಾನವ ಹಕ್ಕುಗಳನ್ನ ಪ್ರತಿಪಾದನೆ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ದೇಶಗಳಲ್ಲೂ ಒಗ್ಗಟ್ಟಿರಬೇಕು ಅನ್ನೋ ದೃಷ್ಟಿಯಿಂದ ಅವರೆಲ್ಲ ಒಪ್ಪಂದ ಮಾಡಿಕೊಂಡ್ರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಅದು ಚಾಲನೆಗೆ ಬಂತು. ಅಂದರೆ ಈಗ ಎಪ್ಪತ್ತೈದು ವರ್ಷಗಳು ಸಂದಿದೆ. ಈ ಕಾಲಘಟ್ಟದಲ್ಲಿ ಪ್ರಪಂಚದಲ್ಲೆಲ್ಲ ಜನ, ನೀವು ಹೇಳ್ದಂಗೆ ಲಿಂಗಭೇದ, ಜಾತಿ, ಧರ್ಮ ಎಲ್ಲನೂ ಮೀರಿ ನಾವು ಮಾನವೀಯ ನಮ್ಮ ಈ ವಿಶ್ವದಲ್ಲಿರುವಂಥ ಎಲ್ಲ ವ್ಯಕ್ತಿಗಳು ಕೂಡ ಪ್ರತಿಪಾದಿಸುವಂಥ ಒಂದು ವಿಚಾರ ಇದು ಮಾನವ ಹಕ್ಕುಗಳು. ಅದು ನಾವು ಎಲ್ಲ ಕೂಡಿ ಆಚರಣೆ ಮಾಡಬೇಕು, ಅದನ್ನು ನೆನೆಸ್ಕೋಬೇಕು ಅನ್ನೋದು ಇದು ಉದ್ದೇಶ.
ಈ ವರ್ಷದ ಒಂದು ಧ್ಯೇಯವಾಕ್ಯ ಏನಾಗಿತ್ತು ಡಾಕ್ಟ್ರೆ?
ಪ್ರತಿ ವರ್ಷ ಒಂದೊಂದು ಧ್ಯೇಯವಾಕ್ಯ ಬರುತ್ತೆ. ಅದರಲ್ಲಿ ಈ ವರ್ಷ ಬಹಳ ಮುಖ್ಯವಾಗಿ equality, justice, freedom for all ಅಂತ, ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯ ಎಲ್ರಿಗೂ ಸಿಗಬೇಕು ಅನ್ನೋದು ಈ ವರ್ಷದ ಇದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಮಾನಸಿಕ ಕಾಯಿಲೆ ಇರುವಂಥ ವ್ಯಕ್ತಿಗಳಿಗೆ ಅವು ಸಿಗದೇ ಇರುವಂಥ ಸ್ಥಿತಿಗಳಾಗಿದೆ.
ಹ್ಮ್
ಅಂಥ ಸಂದರ್ಭದಲ್ಲಿ ಮಾನಸಿಕ ಕಾಯಿಲೆ ಇದ್ದರೂ ಕೂಡ ಆ ವ್ಯಕ್ತಿಗೂ ಕೂಡ ಇದು ಸೇರಬೇಕು ಅನ್ನೋದು ಇದ್ರ ಉದ್ದೇಶ.
ಮನೋರೋಗಿಗಳ ವಿಷಯಕ್ಕೆ ಬಂದಾಗ ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ಹಾಗೆಯೇ ಅವರನ್ನು ನೋಡುವ ದೃಷ್ಟಿಯೇ ಬೇರೆ ರೀತಿಯದ್ದು.
ಹೌದು,
ಒಂದು ರೀತಿಯಲ್ಲಿ ಕಳಂಕಿತರನ್ನಾಗಿಯೇ ಅವರನ್ನು ನೋಡಲಾಗುತ್ತೆ ಅನ್ನೋದು ನಿಜಕ್ಕೂ ಬೇಸರ ಮೂಡಿಸುವ ಸಂಗತಿ.
ಹೌದು,
ಅವರಿಗೆ ಹಕ್ಕುಗಳಿದೆ ಅನ್ನುವಂಥದ್ದನ್ನು ನಾವು ಪರಿಗಣಿಸೋದೇ ಇಲ್ಲ.
ಕರೆಕ್ಟ್.
ಹಾಗಾಗಿ ಮನೋರೋಗಿಗಳಲ್ಲಿ ಈ ಮಾನವ ಹಕ್ಕುಗಳ ಉಲ್ಲಂಘನೆ ಅನ್ನುವಂಥದ್ದು ಆಗ್ತಾ ಇದೆಯಾ?
ಖಂಡಿತ ಆಗ್ತಾ ಇದೆ. ಯಾಕಂದರೆ ಒಂದು ಸತಿ ನಾವು ಮಾನ ಮನುಷ್ಯರಿಗೆ ನಾವು ಈ ಕಾಯಿಲೆಗಳು ಅಂತ ಏನು ಹೇಳ್ತೀವಿ, ಮಾನಸಿಕ ಕಾಯಿಲೆಗಳು, ಅವು ಬಂದಾಗ ಅದರಿಂದ ಆಗುವಂತಹ ತೊಂದರೆಗಳು ಆ ವ್ಯಕ್ತಿಗೆ ತನ್ನಲ್ಲಿ ಈ ಹಕ್ಕುಗಳಿದೆ ಅನ್ನೋದೇ ಅವ್ರಿಗೆ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ನನಗೂ ಕೂಡ ಸಮಾನತೆ, ನ್ಯಾಯ ಅನ್ನೋದಿದೆ ಅನ್ನೋದು ಗೊತ್ತಾಗೋದಿಲ್ಲ. ಮತ್ತು ಅದನ್ನು ಶೋಷಣೆ ಮಾಡುವಂಥ ಭಾಳ ವ್ಯಕ್ತಿಗಳಿರುತ್ತೆ.
ಹೌದು.
ಅವರು ಈ ವ್ಯಕ್ತಿಯ ನ್ಯೂನ್ಯತೆಗಳನ್ನ ನೋಡಿ ಅವರಲ್ಲಿರುವಂಥ ದೌರ್ಬಲ್ಯಗಳನ್ನೇ ಆಸ್ತಿ ಮಾಡ್ಕೊಬಿಡ್ತಾರೆ.
ಹ್ಮ್
ಅವು ನಮಗೆ ಬಹಳ ಕಷ್ಟ ಆಗಿರುವಂಥದ್ದು. ಬೇರೆ ವ್ಯಕ್ತಿಗಳು ಬೇರೆ ಕಾಯಿಲೆಗೆ ಸಂಬಂಧಪಟ್ಟಂಗೆ ನಾವು ವಿಚಾರ ಮಾಡಿದಾಗ ಮಾನಸಿಕ ಕಾಯಿಲೆಗಳಲ್ಲಿ ಈ ಶೋಷಣೆಗಳು ಹೆಚ್ಚು, ಈ ವ್ಯಕ್ತಿಗಳಲ್ಲಿ ಶೋಷಣೆಗಳು, ಅದರಲ್ಲೂ ಹೆಣ್ಮಕ್ಳು, ಮಕ್ಕಳು ಅನ್ಬೇಕಾದ್ರೆ ಈಗಿನ ಹೊಸ ಪ್ರಪಂಚ ಸೈಬರ್ ವರ್ಲ್ಡಲ್ಲೂ ಕೂಡ ಇಂಥ ವ್ಯಕ್ತಿಗಳ ಮೇಲೆ ದೌರ್ಬಲ್ಯ, ದೌರ್ಜನ್ಯ ಅವೆಲ್ಲ ತುಂಬ ಹೆಚ್ಚು.
ಹ್ಮ್ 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 ಈಗ ಶಿಕ್ಷಣ ಅನ್ನುವಂಥದ್ದು ಹಾಗೇನೆ ಈ ರೀತಿಯಾಗಿ ಜಾಗೃತಿ ಮೂಡಿಸುವಂಥದ್ದೇನಿದೆ, ಇದು ಈ ದಿಕ್ಕಿನಲ್ಲಿ ಸಹಾಯ ಮಾಡುತ್ತಾ?
ಖಂಡಿತವಾಗಿ ನಾವು ಏನು ತಿಳ್ಕೊಬೇಕು ಅಂದರೆ, ಯಾವಾಗಲಿಂದ ನಾವು ಶಾಲೆಗಳಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಮಾತಾಡ್ತೀವೋ, ಮಾನಸಿಕ ಕಾಯಿಲೆಗಳ ಬಗ್ಗೆ ಮಾತಾಡ್ತೀವೋ, ಅದು ಆವಾಗ ಅದರ ಸಂದೇಶ ತಲುಪುತ್ತೆ.
ಹ್ಮ್ ಹ್ಮ್
ಎಷ್ಟು ಜನಕ್ಕೆ ಅದ್ರ ಅರಿವು ಆಗುತ್ತೋ, ಎಷ್ಟು ಜನಕ್ಕೆ ಅದರಿಂದ ಇದು ಕಾಯಿಲೆ, ಇದು ಇದಕ್ಕೆ ಗುಣಪಡಿಸುವಂಥ ವೈದ್ಯ ಶಿಕ್ಷಣಗಳಿವೆ ಮತ್ತು ಸಂಸ್ಥೆಗಳಿದೆ, ಮತ್ತು ಅದಕ್ಕೆ ಅಂತಾನೆ ಸರ್ಕಾರಗಳು ಕೆಲವು ಕಾನೂನುಗಳನ್ನು ಮಾಡಿದೆ, ಇವೆಲ್ಲ ತಿಳ್ಕೊಂಡಾಗ ಅದು ಎಷ್ಟೋ ಮಟ್ಟಿಗೆ ನಾವು ತಡಿಬೋದು.
ಹ್ಮ್ ಈಗ ಮನೋರೋಗಿಗಳಲ್ಲಿ ಈ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ ನೀವು ಹೇಳಿದ್ರಿ.
ಹೌದು,
ಭಾರತದಂತಹ ದೇಶದಲ್ಲಿ ಮಾತ್ರ ಇದು ಆಗ್ತಾ ಇದೆಯಾ ಅಥವಾ ಜಗತ್ತಿನ ಬೇರೆ ಕಡೆ ಕೂಡ ಈ ಥರದ್ದು ನಡೀತಾ ಇದೆಯಾ?
ಪ್ರಪಂಚದ ಎಲ್ಲ ರಾಷ್ಟ್ರಗಳಲ್ಲೂ ಮಾನವ ಹಕ್ಕುಗಳ ಉಲ್ಲಂಘನೆ, ಅದರಲ್ಲೂ ಮಾನಸಿಕ ಕಾಯಿಲೆ ಇರುವಂಥ ವ್ಯಕ್ತಿಗಳಲ್ಲಿ ನಡೀತಾ ಇದೆ, ಅವರ ಉಲ್ಲಂಘನೆಗಳು ನಡೀತಾ ಇದೆ.
ಹ್ಮ್ ಹ್ಮ್
ನಮ್ಮ ದೇಶಕ್ಕೆ ಹೋಲಿಸಿದ್ರೆ ಸುಮಾರು ಎಂಬತ್ತು ರಾಷ್ಟ್ರಗಳಲ್ಲಿ ಅದು ಇನ್ನೂ ಕೆಟ್ಟದಾಗಿದೆ.
ಹ್ಮ್
ನಮ್ಮ ದೇಶದಲ್ಲಿ ರಾಜ್ಯದಿಂದ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೂ ವ್ಯತ್ಯಾಸಗಳು ಬರ್ತಾ ಹೋಗುತ್ತೆ.
ಹ್ಮ್
ಅದರಲ್ಲೂ ಕರ್ನಾಟಕದಲ್ಲಿ ಮಾನವ ಉಲ್ಲಂಘನೆಗಳು ಕಡಿಮೆ, ಅದರಲ್ಲೂ ಮಾನಸಿಕ ಕಾಯಿಲೆ, ಯಾಕಂದರೆ ಇಲ್ಲಿ ಅರಿವು ಹೆಚ್ಚು, ಇಲ್ಲಿ ಸಮಗ್ರವಾಗಿ ಕೆಲವು ಬದಲಾವಣೆಗಳು ನಡೀತಾ ಇದೆ ಸರ್ಕಾರದಿಂದ, ಸರ್ಕಾರೇತರ ಸಂಸ್ಥೆಗಳಿಂದ.
ಹ್ಮ್ ಹ್ಮ್
ಆದ್ದರಿಂದ ನಮ್ಮಂಥ ರಾಜ್ಯಗಳಲ್ಲಿ ಸ್ವಲ್ಪ ಅದರ ಉಲ್ಲಂಘನೆ ಕಡಿಮೆ ಅಂತ.
ಹ್ಮ್ ಹ್ಮ್ ಈಗ ಭಾರತ ದೇಶದಲ್ಲಿ ಏನೆಲ್ಲ ಕ್ರಮಗಳನ್ನು ಈ ರೀತಿ ಮಾನವ ಹಕ್ಕುಗಳ ಉಲ್ಲಂಘನೆ ಮನೋರೋಗಿಗಳಲ್ಲಿ ಆಗದಂತೆ ಕ್ರಮವನ್ನು ಕೈಗೊಳ್ಳಲಾಗಿದೆ?
ಪ್ರಶ್ನೆ ಬಹಳ ಸೂಕ್ತವಾಗಿದೆ. ಇದ್ರ ಬಗ್ಗೆ ಪರಿಕಲ್ಪನೆಗಳು ಇತ್ತೀಚಿನ ವರ್ಷಗಳಲ್ಲಿ ಬಹಳ ಹೆಚ್ಚಾಗಿದೆ. ಈಗ ಪ್ರತಿಯೊಂದು ಶಾಲೆಗಳಲ್ಲಿ, ರೇಡಿಯೋ ಕಾರ್ಯಕ್ರಮಗಳಲ್ಲಿ, ಟಿ ವಿ ಚಾನೆಲ್ಗಳಲ್ಲಿ ಮತ್ತು ಸಮಾಜದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಎಲ್ರಿಗೂ ಅರಿವು ಮೂಡಿಸುವಂಥ ಕೆಲಸ ನಡೀತಾ ಇದೆ. ಅದರಲ್ಲೂ ಕೂಡ ಈಗ ಸರ್ಕಾರದಿಂದ ಟೆಲಿಮಾನಸ್ ಸರ್ವಿಸ್ ಅಂತ ಶುರು ಆಗಿದೆ. ಅದು ದೇಶದಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ಸಮಯದಲ್ಲಿ ತನಗೆ ಮಾನಸಿಕ ಕಾಯಿಲೆ ಇದ್ದರೆ ಅದನ್ನು ಚಿಕಿತ್ಸೆ ಪಡಿಬಹುದು ಅಂತ ಇದೆ. ಈ ಸಂಜೀವಿನಿ ಅಂತ ಇನ್ನೊಂದು ಕಾರ್ಯಕ್ರಮ, ಮನೆಯಲ್ಲೇ ಕೂತ್ಕೊಂಡು ವೈದ್ಯರನ್ನ ಕಂಡು ಅದಕ್ಕೆ ಚಿಕಿತ್ಸೆ ಪಡೆಯುವಂಥ ಸವಲತ್ತುಗಳು ಸರ್ಕಾರದಿಂದ ಶುರುವಾಗಿದೆ. ಮತ್ತು ಈ ಲೀಗಲ್ ಹೆಲ್ಪ್ ಅಂತ ನಾವೇನು ಹೇಳ್ತೀವಿ, ಮಹಿಳೆಯರಿಗೆ ಮಕ್ಕಳಿಗೆ ಫ್ರೀಯಾಗಿ ಉಚಿತವಾಗಿ ಹೆಲ್ಪ್ ಕೊಡುವಂಥ ಕಾರ್ಯಕ್ರಮಗಳು ನಡೆದಿದೆ. ಮತ್ತು ಅದಕ್ಕೆ ಅಂತಲೇ ಮೆಂಟಲ್ ಹೆಲ್ತ್ ಕೇರ್ ಆ್ಯಕ್ಟ್ ಅಂತ ಬಹಳ ದೊಡ್ಡ ಕಾಯ್ದೆ ಅದು. ಮಾನಸಿಕ ರೋಗಿಗಳನ್ನ ಹೇಗೆ ನಾವು ನೋಡ್ಕೋಬೇಕು, ಅವರ ಹಕ್ಕುಗಳನ್ನ ಹೇಗೆ ಉಲ್ಲಂಘನೆ ಮಾಡಬೇಕು ಮಾಡಬಾರ್ದು ಅನ್ನೋದನ್ನ ಇದು ಮಾಡೋದಕ್ಕೆ ಅಂತಲೇ ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ಈ ಎಲ್ಲ ದೃಷ್ಟಿಗಳಿಂದ ಬಹಳಷ್ಟು ಬದಲಾವಣೆಗಳು ಆಗಿದೆ.
ಈಗ ಈ ಎಲ್ಲವನ್ನ ತಡೆಯುವಲ್ಲಿ, ಅಂದರೆ ಮನೋರೋಗಿಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಖಂಡಿತವಾಗಿ ಆಗ್ತಾ ಇದೆ ಅನ್ನೋದನ್ನ ನೀವು ಹೇಳಿದ್ರಿ.
ಹೌದು
ಪರಿಸ್ಥಿತಿ ನಿಧಾನವಾಗಿ ಬದಲಾವಣೆ ಆಗ್ತಾ ಇದೆ, ಸುಧಾರಣೆ ಕಂಡು ಬರ್ತಿದ್ರು ಕೂಡ ಇಂದಿಗೂ ನಡೀತಾ ಇರುವಂಥದ್ದು ಸತ್ಯವೇ, ಅದು ನಾವು ಒಪ್ಕೊಳ್ಳೇಬೇಕು.
ಹೌದು ಹೌದು ಹೌದು
ಇದನ್ನ ತಡೆಯುವಲ್ಲಿ ಮನೋರೋಗಿಗಳ ಮತ್ತು ಕುಟುಂಬದವರ ಪಾತ್ರ ಎಷ್ಟರ ಮಟ್ಟಿನದ್ದು?
ಅದು ಬಹಳ ಸೂಕ್ತವಾದ ಪ್ರಶ್ನೆ. ಯಾಕಂದರೆ ಯಾವಾಗ ವ್ಯಕ್ತಿಗೆ ತನಗೆ ಮಾನಸಿಕ ಕಾಯಿಲೆ ಇದೆ ಅನ್ನೋ ಅರಿವು ಬರ್ತದೋ ಅವಾಗ ನಾನು ಎಲ್ಲಿ ಚಿಕಿತ್ಸೆ ಪಡಿಬೇಕು, ಯಾರಿಂದ ಚಿಕಿತ್ಸೆ ಪಡಿಬೇಕು ಅನ್ನೋದು ಗಮನಕ್ಕೆ ಬಂದರೆ ಅವ್ರಿಗೆ ಆ ತೊಂದರೆಗಳನ್ನ ಹೇಳ್ಕೊಳ್ಳೋಕ್ಕೆ, ಅದಕ್ಕೆ ಚಿಕಿತ್ಸೆ ಪಡೆಯೋದಕ್ಕೆ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹೌದು.
ಆದ್ದರಿಂದ ಅವರಲ್ಲಿ ಜಾಗೃತಿ ಮೂಡಬೇಕಾಗಿರೋದು ಒಂದು.
ಹ್ಮ್
ಎರಡನೇದು, ಈಗ ಯಾವುದಾದ್ರೂ ಮನೆಯಲ್ಲಿರುವಂಥ ವ್ಯಕ್ತಿಗೆ ಮಾನಸಿಕ ಕಾಯಿಲೆ ಇದೆ ಅಂದರೆ ಅದು ಮೊದಲು ಗೊತ್ತಾಗೋದೇ ಅವರ ಕುಟುಂಬದವ್ರಿಗೆ.
ಹ್ಮ್
ಅವ್ರಿಗೆ ಇದು ಏನು ಮಾಟ ಮಂತ್ರ ಆಗಲಿ ಅದರಿಂದ ಆಗುವಂಥದ್ದಲ್ಲ, ಇದು ಬೇರೆ ಥರ ಕಾಯಿಲೆಗಳಂಗೆ ಇದು ಒಂದು ಕಾಯಿಲೆ ಅಂತ ಅರ್ಲಿ ಐಡೆಂಟಿಫಿಕೇಷನ್ ಅಂತ ನಾವು ಏನು ಹೇಳ್ತೀವಿ, ಅದು ಒಂದು ಬಾರಿ ಅವ್ರಿಗೆ ಗೊತ್ತಾಗ್ಬಿಟ್ರೆ ಅವಾಗ ಅವರು ಅದಕ್ಕೆ ಸೂಕ್ತವಾದ ಚಿಕಿತ್ಸೆಗಳನ್ನ, ಸೂಕ್ತವಾದ ಸಲಹೆಗಳನ್ನ ಎಲ್ಲಿ ಭೇಟಿ ಮಾಡಬೇಕು, ಯಾರನ್ನು ಭೇಟಿ ಮಾಡಬೇಕು, ಯಾವ ಥರ ಕೇಂದ್ರಗಳಲ್ಲಿ ನಾವು ಚಿಕಿತ್ಸೆ ಪಡಿಬೇಕು ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಸೊ ಈ ಎಲ್ಲ ಅವರಲ್ಲಿ, ಕುಟುಂಬದವರಲ್ಲಿ ಮತ್ತು ಕಾಯಿಲೆಯ ಒಳಪಟ್ಟವರ ಜನರಲ್ಲಿ ಒಂದು ಬಾರಿ ಅರಿವು ಮೂಡಬಾದರೆ ಸಾಕಷ್ಟು ಬದಲಾವಣೆಗಳಾಗತ್ತೆ.
ಹ್ಮ್ ಈಗ ನೀವು ಹೇಳಿದ್ರಿ ಮಹಿಳೆಯರಿಗೆ ಕಾನೂನಿನ ನೆರವಿದೆ, ಹಾಗೆಯೇ ಈ ಮನೋರೋಗಿಗಳನ್ನ ಯಾವ ರೀತಿ ನೋಡ್ಕೊಳ್ಬೇಕು, ಅವರಿಗೆ ಏನೇನು ಹಕ್ಕುಗಳಿದೆ ಅನ್ನೋದನ್ನ ತಿಳಿಸ್ಲಿಕ್ಕಾಗಿಯೇ ಮೆಂಟಲ್ ಹೆಲ್ತ್ ಕೇರ್ ಆಕ್ಟ್ ಅನ್ನುವಂಥದ್ದೇನಿದೆ ಅದು ಸಾಕಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿದೆ.
ಹೌದು ಹೌದು ಹೌದು
ಇದೆಲ್ಲವೂ ನಿಜವಾದ್ರೂ ಕೂಡ ವೈದ್ಯಕೀಯ ಸಂಸ್ಥೆಗಳಲ್ಲಿ, ಯಾಕಂದ್ರೆ ಜನ ಹೆಚ್ಚಿಗೆ ಬರುವಂಥದ್ದು ಅಲ್ಲಿ, ಹಾಗೇನೆ ವೈದ್ಯಕೀಯ ವಿದ್ಯಾರ್ಥಿಗಳು ಕೂಡ ಶಿಕ್ಷಣವನ್ನ ಪಡೀತಿರ್ತಾರೆ, ಅವರು ಮುಂದೆ ವೈದ್ಯರಾಗಿ ಆ ಸೇವೆಯನ್ನ ಕೊಡಬೇಕಾಗತ್ತೆ.
ಹೌದು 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 ಹೌದು.
ಹಾಗಾಗಿ ವೈದ್ಯಕೀಯ ಸಂಸ್ಥೆಗಳಲ್ಲಿ ಇದನ್ನ ತಿಳಿಸುವಂತಹ ಏನೇನು ಪ್ರಯತ್ನಗಳು ನಡೀತಾ ಇದೆ?
ನಮ್ಮ ದೇಶದಲ್ಲಿ ಈಗ ಸುಮಾರು ಏಳ್ನೂರಕ್ಕೂ ಹೆಚ್ಚು ವೈದ್ಯಕೀಯ ಸಂಸ್ಥೆಗಳಿದೆ, ವೈದ್ಯಕೀಯ ಕಾಲೇಜುಗಳು ಅಂತ ನಾವು ಹೇಳ್ತೀವಿ.
ಹ್ಮ್
ಅಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ವೈದ್ಯಕೀಯ ವಿದ್ಯಾರ್ಥಿಗಳು, ಅಂದರೆ ಮುಂದಿನ ಜನಾಂಗಕ್ಕೆ ವೈದ್ಯರಾಗಿ ಮಾರ್ಪಡುವಂತಹ ವ್ಯಕ್ತಿಗಳು ಬರ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಪ್ರತಿ ಒಂದು ಶಿಕ್ಷಣ ಸಂಸ್ಥೆಯಲ್ಲೂ ಕೂಡ ಈ ಮಾನಸಿಕ ಕಾಯಿಲೆ ಬಗ್ಗೆ ಕಂಪಲ್ಸರಿ ಅವ್ರಿಗೆ ಹೇಳ್ಕೊಡ್ಬೇಕು, ಚಿಕಿತ್ಸೆಗಳನ್ನ ಹೆಂಗೆ ಕೊಡಬೇಕು ಅನ್ನೋದು ಈಗ ಮ್ಯಾಂಡೇಟ್ರಿ ಮಾಡಿದ್ದಾರೆ. ಅಂದರೆ ಕಡ ಖಂಡಿತವಾಗ್ಲೂ ಕಲೀಲೇಬೇಕು ಅನ್ನುವಂಥ ನಡೀತಾ ಇದೆ.
ಹ್ಮ್ ಹ್ಮ್
ಎರಡನೇದು, ಎಲ್ಲ ವೈದ್ಯಕೀಯ ಸಂಸ್ಥೆಗಳಲ್ಲಿ ಅಲ್ಲಿ ಬರುವಂತಹ ಶಿಕ್ಷಕರಿಂದ ಆಗಲಿ, ಅಲ್ಲಿ ಬರುವಂಥ ನರ್ಸಿಂಗ್ ಸ್ಟಾಫ್ ಆಗಲಿ, ಅಲ್ಲಿಗೆ ಬರುವಂಥ ಹೆಲ್ತ್ ಕೇರ್ ವರ್ಕರ್ಸ್ಗಾಗಲಿ ಎಲ್ಲರಿಗೂ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಈಗೆಲ್ಲ ನಡೀತಾ ಇದೆ.
ಹ್ಮ್ ಹ್ಮ್
ಅವ್ರಿಗೂ ಕೂಡ ಈಗ ನಾವು ಏನು ಹೇಳ್ತೀವಿ, ಟೆಲಿಮಾನಸ್ ಈ ಥರ ಒಂದು ಸರ್ವಿಸ್ ಇದೆ.
ಹ್ಮ್ ಹ್ಮ್
ನೀವು ಎಲ್ಲಿ ಕಮ್ಯುನಿಟಿ ಕೇರ್ಗೆ ಹೋದ್ರೂ ಸಮುದಾಯದಲ್ಲಿ ನೀವು ಆರೈಕೆಗೆ ಅಂತ ಹೋದಾಗ ಈ ಟೆಲಿಮಾನಸ್ ಉಪಯೋಗಿಸೋದಕ್ಕೆ, ಈ ಸಂಜೀವಿನಿ ಉಪಯೋಗಿಸೋದಕ್ಕೆ, ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ಇರುವಂಥ ವೈದ್ಯಕೀಯ ಸಂಸ್ಥೆಗಳಲ್ಲಿರುವಂಥ ಮನೋವೈದ್ಯಕರನ್ನು ಸಂಪರ್ಕ ಮಾಡೋದು ಹೇಗೆ ಅನ್ನೋದೆಲ್ಲ ಈಗ ನಡೀತಾ ಇದೆ.
ಹ್ಮ್
ಈ ಬದಲಾವಣೆಗಳು ಸಾಕಷ್ಟು ಆಗ್ತಾ ಇದೆ ನಮ್ಮ ದೇಶದಲ್ಲಿ.
ಹ್ಮ್ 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 ಈಗ ನೀವು ಹೇಳಿದ್ರಿ ಮನೋರೋಗಿಗಳ ಬಗ್ಗೆ ಅವರಿಗೆ ಅರಿವಿಲ್ಲದೆ ಇದ್ದಾಗ, ತಮಗೆ ಏನೇನು ಹಕ್ಕುಗಳಿದೆ ಅನ್ನುವಂತಹ ಒಂದು ಪರಿಜ್ಞಾನವೇ ಇಲ್ಲದೆ ಇದ್ದಾಗ ಅವ್ರ ಮೇಲೆ ದೌರ್ಜನ್ಯ ನಡೆಯುವಂತಹ ಸಂದರ್ಭಗಳು ಹೆಚ್ಚು ಅಂತ.
ಹಾಂ ಹೌದು.
ಅದಕ್ಕೊಂದೆರಡು ಉದಾಹರಣೆಯನ್ನ ಕೊಡಬಹುದಾ, ಹೇಗೆ ನಡೆಯುತ್ತೆ ಅಂತ ಹೇಳಿ?
ಈಗ ಈ ವ್ಯಕ್ತಿಗೆ ತೀರಾ ಗಾಬರಿ ಆಗುತ್ತೆ ಅಂತ ಅಂದ್ಕೊಳ್ಳಿ. ಎಷ್ಟು ಗಾಬರಿ ಅಂದರೆ ಈಗ ಲಿಫ್ಟಲ್ಲಿ ಒಳಗಡೆ ಹೋಗಬೇಕು ಅಂದ್ರೇ ನನ್ನ ಜೀವ ಹೋಗುತ್ತೇನೋ ಅನ್ನೋಷ್ಟು ಬರುತ್ತೆ. ಈಗ ಆ ವ್ಯಕ್ತಿಗೆ ಏನು ಅನಿಸುತ್ತೆ ಅಂದರೆ, ನಾನು ನನಗೆ ಯಾಕೋ ಎಲ್ಲೂ ಕೂಡ ಗಾಬರಿ ಆಗೋದಿಲ್ಲ, ಲಿಫ್ಟ್ ಒಳಗಡೆ ಹೋಗೋದಕ್ಕೆ ಏನು ಗಾಬರಿ ಆಗುತ್ತೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಆವಾಗ ಆ ವ್ಯಕ್ತಿ ಆತ ಸ್ನೇಹಿತ ಕೇಳ್ತಾನೆ, ನನಗೆ ಈ ಥರ ಗಾಬರಿ ಆಗ್ತಾ ಇದೆ ಅಂತ ಹೇಳ್ದ.
ಹ್ಮ್ ಹ್ಮ್
ಆದ್ದರಿಂದ ಇಮಿಡಿಯೇಟಾಗಿ ಇಲ್ಲಿ ನೀನು ಪೂಜೆ ಮಾಡಿಸು, ಇಲ್ಲಿ ನೀನು ಹೆಸರು ಚೇಂಜ್ ಮಾಡಿಸ್ಕೋ, ಇಲ್ಲಿ ನೀನು ಇದು ಮಾಡ್ಕೋ ಅಂದಾಗ ಅದಕ್ಕೆ ಐವತ್ತು ಸಾವಿರ ಅರವತ್ತು ಸಾವಿರ ಆ ವ್ಯಕ್ತಿಗೆ ಗೊತ್ತಿಲ್ದಂಗೆ ಅವನು ಆ ಥರ ಪರಿಸ್ಥಿತಿಲಿ ಸಿಗಾಕೊಳ್ತಾನೆ.
ಹ್ಮ್ ಹ್ಮ್
ಅವನ ಆದಾಯನೇ ಮೂರು ಸಾವಿರ ಐದು ಸಾವಿರ ಇರಬೇಕಾದ್ರೆ ಆ ಮಾನಸಿಕ ಕಾಯಿಲೆಯಿಂದ ಅವನು ಐದಾರು ವರ್ಷಗಳಲ್ಲಿ ದುಡ್ದಿರುವಂಥ ಹಣ ಒಂದೇ ಸಮಯಕ್ಕೆ ಹೊಟ್ಟೋಗುತ್ತೆ.
ಹೌದು.
ಆ ಅವನಿಗೆ ಅದು ನಾ ಮಾನಸಿಕ ಕಾಯಿಲೆ, ಅದನ್ನು ನಾವು ಫೋಬಿಯಾ ಅಂತ ಹೇಳ್ತೀವಿ, ಅದಕ್ಕೆ ಚಿಕಿತ್ಸೆ ಇದೆ ಅಂದಾಗ ಆ ಚಿಕಿತ್ಸೆ ಪಡೆದ ತಕ್ಷಣವೇ ಅವನು ಜೀವನ ಸುಗಮವಾಗುತ್ತೆ, ಅವನನ್ನು ಯಾರೂ ಕೂಡ ಎಕ್ಸ್ಪ್ಲಾಯ್ಟ್ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಸೊ ಈ ಥರ ನಾವು ಚೇಂಜಸ್ ನೋಡ್ತೀವಿ.
ಹ್ಮ್
ನಾವು ನೋಡಿದ್ದೀವಿ ಈಗ ಕೆಲವು ರಾಜ್ಯಗಳಲ್ಲಿ ಕೆಲವು ಜಿಲ್ಲೆಗಳಿದೆ, ಕೆಲವು ನಾವು ಏನು ಧಾರ್ಮಿಕ ಸಂಸ್ಥೆ ಅಂತ ಹೇಳ್ತೀವಿ, ಅದು ದರ್ಗಾ ಇರ್ಬೋದು, ದೇವಸ್ಥಾನ ಇರ್ಬೋದು, ಅಲ್ಲಿ ಅವ್ರನ್ನ ಪೂಜೆ ಕರ್ಕೊಂಡು ಹೋಗೋದು, ಅಲ್ಲಿ ಅವ್ರಿಗೆ ಕಿರುಕುಳ ಕುಡಿಯೋದು, ಅಲ್ಲಿ ಅವ್ರಿಗೆ ಹೊಡೆಯೋದು, ಅಲ್ಲಿ ನಿಮಗೆ ಸರಿ ಮಾಡ್ತೀವಿ ಅಂತ ಅವರ ಆಸ್ತಿಗಳನ್ನೆಲ್ಲ ಬರ್ಕೊಡೋದು. ಅವ್ರಿಗೆ ಅದು ಮಾನಸಿಕ ಕಾಯಿಲೆ ಅಂತ ಹೇಳೋದಿಲ್ಲ, ಅವ್ರಿಗೆ ಎಲ್ಲೋ ಯಾವುದೋ ಗ್ರಹಗಳಲ್ಲಿ ಚೇಂಜ್ ಆಗಿಬಿಟ್ಟಿದೆ, ಇದು ಬದಲಾವಣೆ ಆಗಿಬಿಟ್ರೆ ನಿಮಗೆಲ್ಲ ಸರಿ ಹೋಗ್ಬಿಟ್ಟೆ, ಅಷ್ಟರಲ್ಲಿ ಅವರ ಜೀವನನೇ ಹೊಟ್ಟೋಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಸೊ ಒಂದು ಬಾರಿ ಅವ್ರಿಗೆ ಇದು ಮಾನಸಿಕ ಕಾಯಿಲೆ ಅನ್ನುವಂಥ ಅರಿವು ಬಂದುಬಿಟ್ರೆ ಎಷ್ಟು ಶೋಷಣೆಗಳನ್ನ ನಾವು ತಡೆಯಬಹುದು ಅನ್ನೋದು ಪ್ರಶ್ನೆ ಬರುತ್ತೆ.
ಹ್ಮ್ ಈಗ ಇಷ್ಟು ವರ್ಷಗಳ ಕಾಲ ನಿಮ್ಮನ್ನು ನೀವು ಈ ಮನೋವೈದ್ಯಕೀಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದೀರಿ. ಈ ಒಂದು ಈ ಒಂದು ಪ್ರಯಾಣದಲ್ಲಿ ಈ ರೀತಿಯಾದಂತಹ ಬದಲಾವಣೆ ಯಾವ ರೀತಿ ಸಕಾರಾತ್ಮಕವಾಗಿ ನಡೀತಿದೆ ಅಂತ ನಿಮಗನ್ಸುತ್ತೆ?
ತುಂಬ ಬದಲಾವಣೆ ಆಗಿದೆ.
ಹ್ಮ್
ಈಗ ನಾವು ಈ ನಲವತ್ತು ಐವತ್ತು ವರ್ಷಗಳಲ್ಲಿ ಇದು ಒಂದು ಏನು ಮೆಡಿಕಲ್ ಕಂಡೀಷನ್, ವೈದ್ಯಕೀಯ ಚಿಕಿತ್ಸೆಗೆ ಒಳಪಡುವಂತಹ ಈ ಗುಣಲಕ್ಷಣ ಅನ್ನೋದೇ ಜನಕ್ಕೆ ಗೊತ್ತಿರಲಿಲ್ಲ.
ಹ್ಮ್ ಹೌದು.
ಆ ಅಂಥ ವ್ಯಕ್ತಿಗಳನ್ನ ಅವರು ಎಷ್ಟು ದೌರ್ಜನ್ಯಗಳಿಗೆ ಒಳಗಾಗ್ತಿದ್ರು ಅಂದರೆ ನೀವು ಅದನ್ನು ಪೇಪರಲ್ಲಿ ಟಿ ವಿಲಿ ನೋಡಿದಾಗಲೇ ಗೊತ್ತಾಗ್ತಿದ್ದಿದ್ದು.
ಹ್ಮ್
ಈಗ ಜನಕ್ಕೆ ಇದು ನನಗೆ ಕಾಯಿಲೆ ಅಂತ ಆಗಿದೆ, ನಾವು ಇದನ್ನು ಡಾಕ್ಟ್ರ್ ಹತ್ರ ಭೇಟಿ ಮಾಡಬೇಕಂತೆ, ನಾವು ಇದಕ್ಕೆ ಚಿಕಿತ್ಸೆ ಪಡೆದ್ರೆ ಆರಾಮಾಗ್ತೀವಂತೆ.
ಹ್ಮ್
ಕೆಲವು ಬಾರಿ ಈ ವ್ಯಕ್ತಿಗಳು ರಿಕವರಿ ಆಗಿರೋರೇ ಆ್ಯಕ್ಟಿವಿಸ್ಟ್ ಥರ ಆಗಿದ್ದಾರೆ. ಅವರು ಬೇರೆ ವ್ಯಕ್ತಿಗಳ ಹತ್ರ ಹೋಗಿ ನೀವು ಹೋಗ್ಬೋದು, ನೀವು ತೋರಿಸ್ಬೋದು ಅನ್ನೋದೆಲ್ಲ ಮಾಡೋದ್ರಿಂದ ಸಾಕಷ್ಟು ತುಂಬ ಬದಲಾವಣೆ ಆಗಿದೆ ಅಂತ.
ಹ್ಮ್ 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 ಬದಲಾವಣೆ ಕಡೆಯದಾಗಿ ಏನು ಸಂದೇಶವನ್ನು ನೀವು ನೀಡಲಿಕ್ಕೆ ಬಯಸ್ತೀರಿ?
ನಾವು ತಿಳ್ಕೊಬೇಕಾಗಿರೋದು ಅಂದರೆ ಮಾನವ ಕುಟುಂಬ ಅನ್ನೋದು ಈ ನ್ಯಾಯ ಮತ್ತು ಸ್ವಾತಂತ್ರ್ಯ ಮತ್ತು ಸಮಾನತೆ ಅನ್ನೋ ಹಂತದಲ್ಲಿ ನಿಂತಿದೆ. ಯಾವಾಗ ಇವಕ್ಕೆ ಧಕ್ಕೆ ಆಗುತ್ತೋ ಇದರಲ್ಲಿ ಶಾಂತಿ, ಪ್ರೀತಿ ಅನ್ನೋದೆಲ್ಲ ನಮ್ಮ ಪ್ರಪಂಚದಿಂದ ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಈ ಹಕ್ಕುಗಳು, ನಾವೇನು ಮಾನವ ಹಕ್ಕುಗಳನ್ನ ಅಂತ ಏನು ಕರಿತೀವಿ, ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಎಲ್ಲರೂ ಜವಾಬ್ದಾರಿ.
ಹ್ಮ್
ಅದು ವ್ಯಕ್ತಿ, ಸಮಾಜ, ಸರ್ಕಾರ ಎಲ್ಲ ಒಟ್ಟುಗೂಡ್ಕೊಂಡು ಮಾಡಬೇಕಾಗಿರುವಂಥ ಇದು.
ಹ್ಮ್ ಹ್ಮ್
ಇದನ್ನು ನಾವು ಉಳಿಸ್ತೀವಿ, ಇದನ್ನು ನಾವು ಕಾಪಾಡ್ತೀವಿ ಅಂತ ಪ್ರತಿಯೊಬ್ಬರೂ ಪ್ರತಿಜ್ಞೆ ಮಾಡಬೇಕು.
ಹ್ಮ್
ಅದರಿಂದ ಮಾತ್ರ ಮಾನವ ಹಕ್ಕುಗಳು ಉಳಿಯುತ್ತೆ, ಸಮಾಜ ಸಮೃದ್ಧವಾಗಿರುತ್ತೆ.
ಹ್ಮ್ ಹ್ಮ್ ಡಾಕ್ಟ್ರೆ, ಇಲ್ಲಿಯವರೆಗೆ ಮಾನವ ಹಕ್ಕುಗಳು ಮತ್ತು ಮನೋರೋಗಿಗಳು ಯಾವ ರೀತಿಯಾಗಿ ಒಂದಕ್ಕೊಂದು ಬೆಸೆದುಕೊಂಡಿದೆ, ಹೇಗೆ ಅವರು ವಂಚಿತರಾಗಿದ್ದಾರೆ ಅನ್ನೋದ್ರ ಜೊತೆಗೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಮಾನವ ಹಕ್ಕುಗಳನ್ನು ನಾವು ಸಂರಕ್ಷಿಸ್ತೀವಿ ಅನ್ನುವಂತಹ ಒಂದು ಪ್ರತಿಜ್ಞೆಯನ್ನು ಮಾಡಬೇಕು ಅನ್ನುವ ಅತ್ಯಂತ ಉತ್ತಮವಾದ ಸಂದೇಶವನ್ನು ನೀಡಿದ್ದೀರಿ. ಅದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
ನಮಸ್ಕಾರ.
ವೀಕ್ಷಕರೇ, ಮಾನವ ಹಕ್ಕುಗಳಿಗೂ ಮಾನಸಿಕ ಆರೋಗ್ಯಕ್ಕೂ ಏನು ಸಂಬಂಧ ಅನ್ನೋದನ್ನು ನಾವು ಈ ಭಾಗದಲ್ಲಿ ತಿಳಿದುಕೊಂಡ್ವಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಚರ್ಚೆಯನ್ನ ಮಾಡೋಣ.
ವೀಕ್ಷಕರೇ, ಮನೋಚಿಂತನ ಮಾಲಿಕೆಯ ಇಂದಿನ ಕಾರ್ಯಕ್ರಮದ ಎರಡನೇ ಭಾಗವನ್ನ ತಾವು ವೀಕ್ಷಿಸ್ತಾ ಇದ್ದೀರಿ. ಮನೋರೋಗಿಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅನ್ನೋದು ನಿಜ. ಆದರೆ ಅದಕ್ಕಿರುವಂತಹ ಕಾರಣಗಳೇನು ಮತ್ತೆ ಅದನ್ನು ಗುರುತಿಸೋದು ಹೇಗೆ, ಇದೆಲ್ಲದರ ಜೊತೆಗೆ ತಡೆಯುವ ವಿಧಾನವನ್ನ ತಿಳ್ಕೊಳ್ಳೋದು ಕೂಡ ತುಂಬಾ ಮುಖ್ಯವಾಗುತ್ತೆ. ಅದಕ್ಕಾಗಿ ನಮ್ಮೊಂದಿಗಿದ್ದಾರೆ ಬಿಜಿ ನಗರದ ಆದಿಚುಂಚನಗಿರಿ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಕ್ಲಿನಿಕಲ್ ಸೈಕಾಲಜಿ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಭ್ರಮರಾಂಬ ಡಿ ಹೊನ್ನುಗುಡಿ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ.
ನಮಸ್ತೆ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈಗ ಮನೋರೋಗಿಗಳ ಮೇಲೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತ ಹೇಳಿ ಈಗಾಗಲೇ ಡಾಕ್ಟರ್ ತಿಳಿಸ್ಕೊಟ್ರು. ಆಗ್ತಾ ಇರೋದು ನಿಜ ಅಂತಾಯ್ತು. ಆದ್ರೆ ಅದಕ್ಕೆ ಇರುವಂತಹ ಮುಖ್ಯವಾದ ಕಾರಣಗಳೇನು?
ಈಗ ಮಾನವ ಹಕ್ಕು ಉಲ್ಲಂಘನೆ ಆಗ್ತದೆ ಮಾನಸಿಕ ಸಮಸ್ಯೆ ಇರೋರ ಮೇಲೆ ಅಂತಂದ್ರೆ, ಈಗ ಎಲ್ಲೆಡೆ ಮಾನಸಿಕ ಸಮಸ್ಯೆ ಪ್ರಾಬ್ಲಮ್ ಪ್ರಾಬ್ಲಮ್ಸು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಅದಕ್ಕೆ ಟ್ರೀಟ್ಮೆಂಟು ಎಲ್ಲೆಡೆನೂ ಇದೆ. ಟ್ರೀಟ್ಮೆಂಟು ಚಿಕಿತ್ಸೆ ಕರೆಕ್ಟಾಗಿ ಸಿಗ್ಲಿಲ್ಲ ಅಂದಾಗ ಆ ವ್ಯಕ್ತಿಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಂದಾಗೇನೆ ಮೊದಲನೇ ಮಾನವ ಹಕ್ಕು ಉಲ್ಲಂಘನೆ ಆಗುತ್ತೆ. ಈಗ ಮಾನವ ಇದು ಸಮಸ್ಯೆ ಇದೆ ಅಂತಿದಂಗೆ ಎಲ್ಲರೂ ಏನ್ ಮಾಡ್ತಾರೆ ಅಂತಂದ್ರೆ, ಇದು ಮಾನವ ವೃತ್ತಿಪರರ ಹತ್ರ ಕರ್ಕೊಂಡು ಹೋಗೋದಿಲ್ಲ, ಮಾನಸಿಕ ವೃತ್ತಿಪರರ ಹತ್ರ ಕರ್ಕೊಂಡು ಹೋಗ್ದಲೆ ಅದರ ಬದಲಿಗೆ ಟೆಂಪಲ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಚರ್ಚ್ ಇರ್ಬೋದು, ಮಸೀದಿ ಇರ್ಬೋದು, ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ಆಗೋದಿಲ್ಲ. ಟ್ರೀಟ್ಮೆಂಟ್ ಆಗ್ದಲೆ ಅವ್ರಿಗೆ ಇನ್ನೂ ಒತ್ತಡ ಆಗುತ್ತೆ. ಅದ ನಂತರ ಇನ್ನೂ ಹೊರಗಡೆ ಬೇರೆ ಎಲ್ಲಾದ್ರೂ ಕ್ಲಿನಿಕ್ ಕ್ಲಿನಿಕ್ ಸೈಡ್ ಕರ್ಕೊಂಡು ಹೋಗ್ತಾರೆ ಅಂತ ಬಂತು ಅಂದ್ರೆ ಅಲ್ಲಿ ಪರಿಣಿತರಾಗಿರೋದಿಲ್ಲ, ರೆಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಓದಿರೋದಿಲ್ಲ, ಟ್ರೈನಿಂಗ್ ಆಗಿರಲ್ಲ, ಅಂತ ಅಂಥವ್ರ ಹತ್ರ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಅವ್ರಿಗೆ ಮಾನಸಿಕ ಸಮಸ್ಯೆಯಿಂದ ಬಳಲ್ತಿರೋರ್ಗೆ ಹೇಗೆ ನೋಡ್ಕೋಬೇಕು, ಹೇಗೆ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ಗೊತ್ತಿರಲ್ಲ. ಬೇರೆ ಬೇರೆ ವಿಭಾಗಕ್ಕೆ ಹೋಗಿ ತೋರಿಸೋದ್ರಿಂದನೂ ಅದರಿಂದನೂ ಸಮಸ್ಯೆ ಆಗುತ್ತೆ. ಈಗ ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂತ ನೀವು ಕೇಳೋದು ಬಂತು ಅಂದ್ರೆ, ಮಾನಸಿಕ ಮೆಂಟಲ್ ಹೆಲ್ತ್ ಆಕ್ಟ್ ಪ್ರಕಾರ ಅದರ ಅಡಿಯಲ್ಲಿ, ಕಾಯ್ದೆ ಅಡಿಯಲ್ಲಿ ಬರೋ ಅಂಥವ್ರು, ಅಂದ್ರೆ ರಿಜಿಸ್ಟರ್ ಆಗಿರೋಂಥವ್ರು ಮಾನಸಿಕ ಆರೋಗ್ಯ ವೃತ್ತಿಪರರ ಬಳಿ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅದರಲ್ಲಿ ಒಂದು ಮನೋವೈದ್ಯರು ಬರ್ತಾರೆ, ಇನ್ನೊಂದು ಕ್ಲಿನಿಕಲ್ ಸೈಕಾಲಜಿಸ್ಟ್ ಬರ್ತಾರೆ, ಆಮೇಲೆ social worker, psychiatry social worker ಬರ್ತಾರೆ, ಅದೇ ನೆಕ್ಸ್ಟ್ ರಿಹ್ಯಾಬಿಲಿಟೇಷನ್ ಸೈಕಾಲಜಿಸ್ಟ್ ಬರ್ತಾರೆ. ಇವರು ನಾಲ್ಕು ಜನರು ಈಗ ಮಾನಸಿಕ ಸಮಸ್ಯೆಯಿಂದ ಬಳಲ್ತಿರೋರ್ಗೆ ಟ್ರೀಟ್ ಮಾಡ ಮಾಡೋದಕ್ಕೆ ಪಕ್ಕ ಆಗಿರ್ತಾರೆ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಬೋದು. ಅವರನ್ನ ಬಿಟ್ಟು ಬೇರೆಯವ್ರ ಹತ್ರ ಕರ್ಕೊಂಡು ಹೋದಾಗ ಸಮಸ್ಯೆ ಆಗತ್ತೆ. ಈಗ ಎಷ್ಟೊಂದ್ ಕಡೆ ನಾವು ನೋಡಿರೋ ಹಾಗೆ ಚರ್ಚು, ಆಮೇಲೆ ದರ್ಗಾ ಆಮೇಲೆ ಟೆಂಪಲ್ಗಳಿಗೆ ಹೋಗೋದ್ರಿಂದ ಅಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು ಹೇಗೆ ಅನ್ನೋದು ಗೊತ್ತಿಲ್ದಲೆ ದೇವಸ್ಥಾನದಲ್ಲಿ ಕಟ್ಟಿ ಹಾಕೋದು, ಕೂಡಿ ಹಾಕೋದು ಎಲ್ಲ ನೋಡ್ಬೋದು. ಈಗ ಒಂದು ಸ್ವಲ್ಪ ದಿನದ ಹಿಂದೆ ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಇರುವಾಡಿ ಇನ್ಸಿಡೆಂಟ್ ನಡೀತು. ಅದು ತಮಿಳುನಾಡಲ್ಲಿ ಎರ್ವಾಡಿ ಅನ್ನೋ ಒಂದು ಜಾಗದಲ್ಲಿ ಒಂದು ದರ್ಗಾದಲ್ಲಿ ಇಪ್ಪತ್ತೆಂಟು ಜನ ಮಾನಸಿಕ ಅಸ್ವಸ್ಥರನ್ನ ಟ್ರೀಟ್ಮೆಂಟ್ಗೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ರು. ಇಟ್ಕೊಂಡಿದ್ದಾಗ ಅಲ್ಲಿ ವಿದ್ಯುತ್ ಸಂವಹನ ಆಗಿ ತೊಂದರೆ ಆಗಿ ಬೆಂಕಿ ಹತ್ಕೊಂಡು ಇಡೀ ದರ್ಗದ್ದೆಲ್ಲ ಸುಟ್ಟೋಯ್ತು. ಹಾಗಾಗಿ ಅವ್ರನ್ನ ಸರಪಳಿಯಿಂದ ಬಂಧಿಸಿದ್ದ ಕಾರಣದಿಂದ ಅವರು ಈಚೆ ಬರಕ್ಕಾಗ್ದಲೆ ಅಲ್ಲೇ ಮೃತಪಟ್ಟಿರುವ ಸಂದೇಶ ಇದೆ.
ಹ್ಮ್ ಹ್ಮ್ ಹೀಗಾಗಿ ಈ ಒಂದು ವೃತ್ತಿಯಲ್ಲಿ ಪರಿಣತಿಯನ್ನ ಪಡೆದಂಥವರು ಮತ್ತೆ ನೀವು ಹೇಳಿದ ಹಾಗೆ ಕಾನೂನಿನಿಂದ ಅಧಿಕೃತವಾಗಿ ಗುರುತಿಸಲ್ಪಟ್ಟಿರೋರು ಏನಿದ್ದಾರೆ ಅಂಥವ್ರ ಹತ್ರ ಮಾತ್ರ ಚಿಕಿತ್ಸೆಯನ್ನ ಪಡಿಬೇಕಾಗತ್ತೆ.
ಹ್ಮ್ ಹೌದು ಹೌದು
ಹಾಗೆ ಕರ್ಕೊಳ್ಳದೆ ಬೇರೆ ಕಡೆ ಎಲ್ಲ ಹೋಗಿ ಈ ರೀತಿಯ ಸಮಸ್ಯೆಗಳು ಉಂಟಾದಾಗ ಅದು ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆ.
ಉಲ್ಲಂಘನೆ ಆಗುತ್ತೆ.
ಚಿಕಿತ್ಸೆಯನ್ನ ಪಡೆಯಲು ಸರಿಯಾದ ಪರಿಣತರಿಂದ ಪಡೆಯಲು ಎಲ್ಲ ರೀತಿಯ ಹಕ್ಕುಗಳು ಅವರಿಗಿರುತ್ತೆ. ಅದನ್ನ ಕೊಡುವಂಥದ್ದೇನಿದೆ ಅದು ನಮ್ಮ ಜವಾಬ್ದಾರಿ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು.
ಈಗ ಉಲ್ಲಂಘನೆ ಆಗ್ತಾ ಇದೆ ಅನ್ನೋದನ್ನ ಗುರುತಿಸೋದು ಹೇಗೆ?
ಉಲ್ಲಂಘನೆ ಆಗ್ತದೆ ಅಂತ ಹೇಗೆ ಗುರುತಿಸೋದಂದ್ರೆ, ಒಂದು ಒಬ್ಬ ವ್ಯಕ್ತಿಯನ್ನ ಸಾಮಾಜಿಕ ಫಂಕ್ಷನ್ ಫಂಕ್ಷನ್ಗಳಿಗೆ ಆಮೇಲೆ ಮನೆಯಲ್ಲೇ ಇರುವಂತೆ ಮಾಡುವುದು, ಆಮೇಲೆ ಮಾನಸಿಕವಾಗಿ ಸಾಮಾನ್ಯವಾಗಿ ಜನರ ಜೊತೆ ಬೆರಿದಲೇ ಬಿಡುವಂಥದ್ದು, ಒಂದು ವ್ಯಕ್ತಿಯನ್ನು ಒಂದೇ ಕೋಣೆಯಲ್ಲಿ ಇರುವಂತೆ ಮಾಡುವುದು, ಆಮೇಲೆ ನಂತರ ಆ ವ್ಯಕ್ತಿಗೆ ಯಾವಾಗಲೂ ಮೌಖಿಕವಾಗಿ ಇರ್ಬೋದು, ದೈಹಿಕವಾಗಿ ಇರ್ಬೋದು, ಮಾನಸಿಕವಾಗಿ ಇರ್ಬೋದು, ಮತ್ತೆ ಮತ್ತೆ ನೀನು ಮಾನಸಿಕ ಸಮಸ್ಯೆಯಿಂದ ಬಳಲ್ತಿದ್ಯಾ ಅಂತಂದ್ಬಿಟ್ಟು ಮಾತಾಡೋದಿರ್ಬೋದು, ಇದೆಲ್ಲದರಿಂದಲೂ ನೀವು ಗುರುತಿಸಬಹುದು.
ಹ್ಮ್ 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 ಅಂದ್ರೆ ಅವರನ್ನ ಯಾರು ನೋಡಬಾರ್ದು ಅಂತ ಹೇಳಿ ಒಂದ್ ಕಡೆ ಕೂಡ ಹಾಕುವಂಥದ್ದೇನಿದೆ, ಸೇರ್ಬೇಡಿ, ಸಾರ್ವಜನಿಕ ಸ್ಥಳಗಳಲ್ಲಿ ಬರಬೇಡಿ ಅಂತ ಹೇಳುವಂಥದ್ದು, ಹಾಗೆ ಕೆಲಸದ ಒಂದು ಸ್ಥಳಗಳಲ್ಲಿ ಕೂಡ ಪ್ರತ್ಯೇಕವಾಗಿರಿಸೋದು, ಈ ರೀತಿಯಾಗಿ ತಾರತಮ್ಯವನ್ನ ಮಾಡೋದೇನಿದೆ ಇದು ಕೂಡ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ.
ಕೂಡ ಹಾಕ್ಬಿಡೋದು ಉಲ್ಲಂಘನೆ ಆಗುತ್ತೆ.
ಅದನ್ನ ನಾವು ಗುರುತಿಸಬಹುದು ಅಂತ ಕೂಡ ನೀವು ಹೇಳ್ತಾ ಇದ್ದೀರಿ. ಈ ರೀತಿಯಾಗಿ ಈ ಮಾನವ ಹಕ್ಕುಗಳನ್ನ ಅವರಿಗೆ ನಿರಾಕರಿಸೋದ್ರಿಂದ ಅವರ ಮೇಲೆ, ಮನೋರೋಗಿಗಳ ಮೇಲೆ ಏನ್ ಪರಿಣಾಮ ಆಗುತ್ತೆ? ಯಾಕಂದ್ರೆ ಈಗ ಸಾಮಾನ್ಯ ನಾವು ಸರಿಯಾಗಿ ಆರೋಗ್ಯವಂತರಾಗಿರೋರಿಗೆ ನೀನು ಇಲ್ಲಿ ಬರಬೇಡ ಅಂತಂದ್ರೆ ಎಷ್ಟು ನಮ್ಗೆ ಮನಸ್ಸಿಗೆ ಬೇಸರ ಆಗುತ್ತೆ. ಅಂಥದ್ರಲ್ಲಿ ಮಾನಸಿಕ ಅಸ್ವಸ್ಥತೆಯಿಂದ ಬಳಲ್ತಾ ಇರೋರಿಗೆ ಈ ರೀತಿಯಾದಂತಹ ತಾರತಮ್ಯವನ್ನ ಮಾಡಿದಾಗ ಅವ್ರ ಮನಸ್ಸಿನ ಮೇಲೆ ಏನ್ ಯಾವ ರೀತಿ ಪರಿಣಾಮ ಆಗುತ್ತೆ?
ಅವರು ಒಬ್ಬಂಟಿ ಆಗಿಬಿಡ್ತಾರೆ, ಸಮಾಜದಿಂದ ದೂರ ಉಳಿತಾರೆ.
ಹ್ಮ್ ಹ್ಮ್
ಇದರಿಂದ ಖಿನ್ನತೆ ಶುರುವಾಗುತ್ತೆ.
ಹ್ಮ್
ಖಿನ್ನತೆ ಶುರುವಾಗಿ ಅವರು ಆತ್ಮಹತ್ಯೆ ಪ್ರಯತ್ನ ಪಡ್ತಾರೆ.
ಹ್ಮ್
ಆಮೇಲೆ ನೆಕ್ಸ್ಟ್ ಏನೂ ಇಲ್ಲ ಜೀವನದಲ್ಲಿ ಅನ್ನೋ ಭಾವನೆ ಬರುತ್ತೆ.
ಹ್ಮ್ ಹ್ಮ್
ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಹೇಳ್ಕೊಳ್ಳೋಕೆ ಆಪ್ತರಿರೋದಿಲ್ಲ, ಆಪ್ತರಿದ್ರೂ ಅರ್ಥ ಮಾಡ್ಕೊಳ್ಳೋಂಥವ್ರು ಇರಲ್ಲ.
ಹ್ಮ್ ಹ್ಮ್
ಆಮೇಲೆ ಎಷ್ಟೊಂದು ಕಡೆ ದೇವಸ್ಥಾನಗಳು, ಆಮೇಲೆ ಹೋಮ ಹವನ ಇದರಲ್ಲೆಲ್ಲ ದುಡ್ಡು ಕಳ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಏನು ಅದರಿಂದ ಆಗ್ಬಿಟ್ಟು ಚಿಕಿತ್ಸೆಯಿಂದ ಆ ರೀತಿ ಮಾಡಿರೋದ್ರಿಂದನೂ ಏನು ಪರಿಣಾಮಗಳು ಬಂದಿರೋದಿಲ್ಲ. ಅದರಿಂದಾಗಿ ಮತ್ತೆ ಇನ್ನೂ ಖಿನ್ನತೆಗೊಳಗಾಗಿ ಅದರಿಂದ ಇನ್ನೂ ಸಫರ್ ಮಾಡ್ತಾರೆ ಅವರು.
ಉದಾಹರಣೆಗೆ ಈಗ ಅವರಿಗೆ ಅಕಸ್ಮಾತ್ ಖಿನ್ನತೆಯಿಂದ ಬಳಲ್ತಾ ಇದ್ರು ಅಂತ ಇಟ್ಕೊಳ್ಳೋಣ. ಈ ರೀತಿಯಾಗಿ ಅವರನ್ನ ಪ್ರತ್ಯೇಕಿಸಿದಾಗ ಅವರ ಒಂದು ಹಕ್ಕುಗಳೇನಿತ್ತು ಅದರ ಉಲ್ಲಂಘನೆ ಆದಾಗ ಮತ್ತಷ್ಟು ಖಿನ್ನತೆಗೆ ಅವರು ಜಾರುವಂತಹ ಸಾಧ್ಯತೆ ಇರುತ್ತೆ.
ಜಾಸ್ತಿ ಸಾಧ್ಯತೆ ಇರುತ್ತೆ.
ಹಾಗೆ ನೀವು ಹೇಳಿದಾಗೆ ಜೀವನದಲ್ಲಿಯೇ ಒಂದು ರೀತಿ ಜಿಗುಪ್ಸೆ, ಬೇಸರ ಉಂಟಾಗಿ ಆತ್ಮಹತ್ಯೆ ಪ್ರಯತ್ನವನ್ನ ಕೂಡ ಅವರು ಮಾಡ್ಕೊಳ್ಬಹುದು.
ಮಾಡ್ಬೋದು,
ಹೀಗಾಗಿ ಈ ಮಾನವ ಹಕ್ಕುಗಳ ಉಲ್ಲಂಘನೆಯಾದಾಗ ಮನೋರೋಗಿಗಳಲ್ಲಿ ಸಾಕಷ್ಟು ರೀತಿಯ ವ್ಯತ್ಯಾಸಗಳು ಪರಿಣಾಮವನ್ನ ಬೀರುತ್ತೆ. ಕೆಲವೊಮ್ಮೆ ಅದು ಪ್ರಾಣವನ್ನೇ ಕಳೆದುಕೊಳ್ಳುವ ಮಟ್ಟಕ್ಕೂ ಕೂಡ ಹೋಗಬಹುದು ಅನ್ನೋದನ್ನ ನೀವು ಹೇಳ್ತಾ ಇದ್ದೀರಿ.
ಹೋಗುತ್ತೆ.
ಈಗ ಇದನ್ನ ಕುಟುಂಬದ ಮಟ್ಟದಲ್ಲಿ, ಯಾಕಂದ್ರೆ ಕುಟುಂಬ ಅನ್ನುವಂಥದ್ದೇನಿದೆ ಅದು ಮೂಲಭೂತವಾದ ಘಟಕ ಯಾವುದೇ ಒಂದು ಸಮಾಜದಲ್ಲಿ. ವ್ಯಕ್ತಿಯೊಬ್ಬ ಕುಟುಂಬದೊಂದಿಗೆ ತನ್ನ ಅತ್ಯಂತ ಹೆಚ್ಚಿನ ಸಮಯವನ್ನ ಕಳೀತಾ ಇರ್ತಾರೆ. ಹಾಗಾಗಿ ಕುಟುಂಬದ ಮಟ್ಟದಲ್ಲಿ ಇದನ್ನ ತಡೆಯೋದು ಹೇಗೆ? ಈ ರೀತಿಯ ದೌರ್ಜನ್ಯಗಳು, ಈ ರೀತಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗದಂತೆ ನೋಡ್ಕೊಳ್ಳೋದು ಹೇಗೆ?
ಕುಟುಂಬದ ಮಟ್ಟದಲ್ಲಿ ತಡಿಬೇಕಂದ್ರೆ ಇಲ್ಲಿ ಸೈಕ್ಯಾಟ್ರಿ ಸೋಷಲ್ ವರ್ಕರ್, ಹಂಗಂದ್ರೆ ಮಾನಸಿಕ ಸಮಾಜ ಕಾರ್ಯಕರ್ತರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ.
ಹ್ಮ್
ಅವರು ಫ್ಯಾಮಿಲಿ ಜೊತೆ ಹೇಗೆ ಇರಬೇಕು, ಪೇಷಂಟ್ನ ಹೇಗೆ ನೋಡ್ಕೋಬೇಕು ಅನ್ನೋದು ಹೇಳ್ತಾರೆ.
ಹ್ಮ್
ಆಮೇಲೆ ಅವರು ತುಂಬಾ ಸೂಕ್ಷ್ಮವಾಗಿರ್ತಾರೆ ಮಾನಸಿಕ ಸಮಸ್ಯೆ ಉಳ್ಳಂಥವ್ರು.
ಹ್ಮ್ ಹ್ಮ್
ಅವ್ರಿಗೆ ನಿಂದನೆ ಮಾಡೋದು ಪ್ರತಿ ಸರಿನೂ, ಆಮೇಲೆ ಮಾತು ಮಾತುಗೂ ಅವ್ರಿಗೆ ನಿಂದನೆ ಮಾಡ್ತಾ ಇದ್ರು ಸಮಸ್ಯೆ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಕುಟುಂಬದಲ್ಲಿ ರೋಗಗಳ ಬಗ್ಗೆ, ರೋಗದ ಬಗ್ಗೆ, ಆಮೇಲೆ ಗುಣಲಕ್ಷಣಗಳ ಬಗ್ಗೆ, ಆಮೇಲೆ ಚಿಕಿತ್ಸೆ ಬಗ್ಗೆ ಅರಿವು ಮೂಡಿಸೋದ್ರಿಂದ, ಇದೆಲ್ಲದ್ರಿಂದ ಮತ್ತೆ ಹೇಗೆ ಅವ್ರ ಜೊತೆ ಇರಬೇಕು, ಹೇಗೆ ನೋಡ್ಕೋಬೇಕು ಅದೆಲ್ಲಾನು ಹೇಳ್ಕೊಡೋದ್ರಿಂದ ಕುಟುಂಬದ ಮಟ್ಟದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್ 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 ಈಗ ಪರಿಸರದಲ್ಲಿ ನಾವು ಮನುಷ್ಯ ಸಮಾಜ ಜೀವಿ, ಹಾಗಾಗಿ ಬರೀ ಕುಟುಂಬದಲ್ಲಷ್ಟೇ ಇರಲಿಕ್ಕೆ ಸಾಧ್ಯವಿಲ್ಲ. ಸುತ್ತಮುತ್ತಲಿನ ಸಮಾಜದೊಂದಿಗೆ ಕೂಡ ನಮ್ಮ ಸಂಪರ್ಕ ಇರುತ್ತೆ, ಒಡನಾಟ ಇರುತ್ತೆ. ಹಾಗಾಗಿ ಪರಿಸರದಲ್ಲಿರುವಂತಹ ಇತರ ವ್ಯಕ್ತಿಗಳ ಜವಾಬ್ದಾರಿ ಏನು?
ಪರಿಸರದಲ್ಲಿರುವಂಥ ಬಂತಂದ್ರೆ ಇಲ್ಲಿ ಚುನಾವಣಾ ಅಭ್ಯರ್ಥಿಗಳು ಅಂದ್ರೆ M L S, M Ps ಇರ್ಬೋದು, ಅವ್ರು ಇರ್ಬೋದು, ಪೊಲೀಸ್ ಇರ್ಬೋದು, ಆಶಾ ವರ್ಕರ್ಸ್ ಇರ್ಬೋದು, ಆಮೇಲೆ ಎಲ್ಲ ಪ್ರಜೆಗಳಿಗೂ ಅವ್ರದ್ದೇ ಆದ ಎಲ್ಲರದೂ ಇಂಪಾರ್ಟೆಂಟ್ ರೋಲ್ ಬರುತ್ತೆ.
ಹ್ಮ್ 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 ಹ್ಮ್
ಹೆಂಗೆ ಅಂತ ಹೇಳ್ತಾ ಬಂತಂದ್ರೆ ಇವಾಗ ಒಂದು ಒಬ್ರು ಪೇಷಂಟ್, ಒಬ್ರು ಯಾರು ರೋಡಲ್ಲಿ ಓಡಾಡ್ಕೊಂಡಿರೋ ವಂಡರಿಂಗ್ ಪೇಷಂಟ್ಗಳು ನೋಡ್ಬೋದು, ಓಡಾಡ್ಕೊಂಡಿರೋದು, ಅವ್ರುಗಳಿಗೆ ಎಲ್ಲಿಂದನೋ ಬಂದಿರ್ತಾರೆ, ಎಲ್ಲೋ ಇರ್ತಾರೆ, ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ನೋಡಿ ಜನಗಳು ಗೇಲಿ ಮಾಡೋದ್ಕಿಂತ ಅವ್ರನ್ನ ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿಗೆ ತಲುಪಿಸಿ ಟ್ರೀಟ್ಮೆಂಟ್ ಪ್ಲಾನು, ಟ್ರೀಟ್ಮೆಂಟ್ ಮಾಡಿಸೋದು ಮತ್ತೆ ವೃತ್ತಿಪರರ ಹತ್ರ ಕರ್ಕೊಂಬರೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಹ್ಮ್ ಹ್ಮ್ ಈಗ ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶ ಅಂತ ಹೇಳಿ ನಾವು ತೆಗೆದುಕೊಂಡ್ರೆ, ನಿಮ್ಮ ಒಂದು ಅನುಭವದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇಂದಿಗೂ ಕೂಡ ಈ ಮಾನಸಿಕ ರೋಗಗಳು, ಮಾನಸಿಕ ರೋಗಿಗಳ ಬಗ್ಗೆ ಯಾವ ರೀತಿಯಾದಂತಹ ದೃಷ್ಟಿಕೋನ ಇದೆ? ನಗರಗಳಲ್ಲಿ ಯಾವ ರೀತಿಯಾಗಿದೆ?
ನಗರಗಳಲ್ಲಿ ಈಗ ಸ್ವಲ್ಪ ಪರವಾಗಿಲ್ಲ, ಗ್ರಾಮೀಣದಲ್ಲಿ ತಗೊಂಡ್ರೆ ಇನ್ನೂ ಅರಿವು ಇಲ್ಲ, ನಗರದಲ್ಲೂ ಅರಿವು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲೇ ಹೋದ್ರೂ ಏನಂತಂದ್ರೆ ಮಾನಸಿಕ ಸಮಸ್ಯೆ ಅಂತಂದ್ರೆ ಏನೋ ದೊಡ್ಡ ಸಮಸ್ಯೆ ಇದೆ, ಅದಕ್ಕೆ ಚಿಕಿತ್ಸೆನೇ ಇಲ್ಲ, ಅವರು ಬಂತು ಮಾನಸಿಕ ಸಮಸ್ಯೆ ಅಂತಂದ್ರೆ ಇನ್ನು ನೆಕ್ಸ್ಟ್ ಅವ್ರು ಈಚೆ ಬರಂಗಿಲ್ಲ, ಅವ್ರದ್ದಾಯ್ತು ಲೈಫ್ ಅನ್ನೋ ರೀತಿ ಟ್ರೀಟ್ ಮಾಡ್ಕೊಂಡು ಬರ್ತಾರೆ.
ಹ್ಮ್ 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 ಹ್ಮ್
ಆ ರೀತಿ ಇದೆ ಇವಾಗ.
ಆಮೇಲೆ ಅಷ್ಟು ಅರಿವು ಇಲ್ಲ, ಕಾಯಿಲೆಗಳ ಬಗ್ಗೆನೂ ಅರಿವು ಇಲ್ಲ, ಚಿಕಿತ್ಸೆಗಳ ಬಗ್ಗೆನೂ ಅರಿವು ಇಲ್ಲ, ಆಮೇಲೆ ಮಾನಸಿಕ ವೃತ್ತಿಪರರ ಬಗ್ಗೆನೂ ಅರಿವು ಇಲ್ಲ, ಯಾವುದು ಅರಿವೇ ಇಲ್ಲದೆ ಇದ್ದಾರೆ.
ಹ್ಮ್ ಈಗ ನೀವು ಮಾನಸಿಕ ವೃತ್ತಿಪರರು ಅನ್ನೋದನ್ನ ಮೊದಲಿನಿಂದಲೂ ಉಪಯೋಗಿಸ್ತಾ ಬಂದಿದ್ದೀರಿ, ಹಾಗೇನೆ ನಾಲ್ಕೈದು ವೃತ್ತಿಗಳ ಹೆಸರನ್ನು ಕೂಡ ಹೇಳಿದ್ರಿ. ಇದರ ಬಗ್ಗೆ ಒಂದಿಷ್ಟು ಹೆಚ್ಚಿನ ಮಾಹಿತಿ ನೀಡಬಹುದಾ?
ಹಾ, ಸೈಕ್ಯಾಟ್ರಿ ಅಂದ್ರೆ ಸೈಕ್ಯಾಟ್ರಿಸ್ಟ್ ಮನೋವೈಜ್ಞಾನಿಕ ವಿದ್ಯಾರ್ಥಿ ಬಂದ್ರೆ ಅವ್ರು ಸೈಕ್ಯಾಟ್ರಿಸ್ಟ್ ಬಂದ್ರೆ ಅವ್ರು M D M B B S ಮಾಡಿರ್ತಾರೆ, ಅವರು ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಮಾತ್ರೆಗಳ ಮುಖಾಂತರ ರೋಗನ ಎಲ್ಲ ಇದು ಮಾಡ್ತಾರೆ. ಆಮೇಲೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಅಂತ ಬಂತು ಅಂತಂದ್ರೆ ಅವರು M S C M Phil ಮಾಡಿರ್ತಾರೆ, ಆಮೇಲೆ R C I rehabilitation council of India ಇಂದ ಲೈಸೆನ್ಸ್ ಪಡೆದಿರ್ತಾರೆ. ಆಮೇಲೆ ಅವ್ರು ಸೈಕೋ ಅವರು ಯಾವುದೇ ಕಾರಣಕ್ಕ ಮಾತ್ರೆಗಳಾಗಿ ಏನು ಕೊಡೋದಿಲ್ಲ, ಅವ್ರು ಬರೀ ಥೆರಪೀಸು, ಸೈಕೋಥೆರಪೀಸು, ಆಮೇಲೆ ರಿಲ್ಯಾಕ್ಸೇಷನ್ ಥೆರಪೀಸ್, ಕೌನ್ಸಿಲಿಂಗ್, ಆಪ್ತ ಸಲಹೆ ಇದನ್ನ ಮಾಡಿ ಪ ಅವ್ರಿಗೆ ರೋಗ ರುಜಿನಗಳನ್ನ ಕಮ್ಮಿ ಮಾಡ್ತಾ ಬರ್ತಾರೆ. ಆಮೇಲೆ ಸೈಕ್ಯಾಟ್ರಿ ಸೋಷಲ್ ವರ್ಕರ್ ಇರ್ತಾರೆ, ಅವರು ಸಮಾಜ ಮತ್ತೆ ಕುಟುಂಬ ಮತ್ತೆ ಪೇಷಂಟ್ ಜೊತೆ ಥೆರಪೀಸ್ ಎಲ್ಲ ಮಾಡ್ತಾರೆ. ಇವರು ಏನು ಮೆಡಿಸಿನ್ಸ್ ಎಲ್ಲ ಕೊಡೋದಿಲ್ಲ. ರಿಹ್ಯಾಬಿಲಿಟೇಷನ್ ಕೌನ್ಸಿಲಿಂಗ್ ಅವರು ಅಷ್ಟೇನೆ, ಸೈಕಾಲಜಿಸ್ಟು ಅಷ್ಟೇನೆ, ಅವರು ಅಷ್ಟೇನೆ ಎಂ ಫಿಲ್ ಮಾಡಿರ್ತಾರೆ ರಿಹ್ಯಾಬಿಲಿಟೇಷನ್ ಬ್ರಾಂಚ್ ಅಲ್ಲೇನೆ, ಅವರು ಥೆರಪೀಸು ಟ್ರೀಟ್ಮೆಂಟ್ ಲೈನ್ ಹೀಗೆ ಹೋಗುತ್ತೆ.
ಈಗ ಕ್ಲಿನಿಕಲ್ ಸೈಕಾಲಜಿಯಲ್ಲಿ ಈ ಆಪ್ತ ಸಮಾಲೋಚನೆ ಅನ್ನುವಂಥದ್ದೇನಿದೆ, ಇದೊಂದು ಅತ್ಯಂತ ಮುಖ್ಯವಾದ ಭಾಗ. ಮಾನಸಿಕ ರೋಗಿಗಳಿಗೆ ಆಪ್ತ ಸಮಾಲೋಚನೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಮುಖ್ಯವಾದದ್ದು?
ಈಗ ಮಾತ್ರೆಯಿಂದ ಗುಣ ಆಗುತ್ತೆ, ಆದ್ರೆ ಪೂರಾ ಗುಣ ಆಗ್ಬೇಕು, ಬರ್ತಾ ಇರೋ ಆಲೋಚನೆಗಳು ಅವರ ಆಲೋಚನೆನೇ ಒಂದು ಫುಲ್ ನೆಗೆಟಿವ್ ಆಗಿರುತ್ತೆ. ಅಂದ್ರೆ ನಾನು ಏನಕ್ಕೂ ಕೆಲ್ಸಕ್ಕೆ ಬರ್ತಾ ಇಲ್ಲ, ನನ್ಗೇನು ಪ್ರಯೋಜನ ಇಲ್ಲ ಅನ್ನೋದೆಲ್ಲ ಯೋಚನೆ ಇರುತ್ತೆ. ಸೊ ಆ ಯೋಚನೆನ ಬೇರು ಸಮೇತ ಕಿತ್ತ ಹಾಕೋದಕ್ಕೆ ಕಾಗ್ನೇಟಿವ್ ಥೆರಪೀಸ್ ಅಂತ ಹೇಳ್ತೀವಿ. ಥೆರಪೀಸ್ ಇರುತ್ತೆ, ಸೈಕೋಥೆರಪೀಸ್ ಅಂದ್ಬಿಟ್ಟು ಬೇರೆ ಬೇರೆ ಥೆರಪೀಸ್ ಎಲ್ಲ ಇರುತ್ತೆ. ಅದನ್ನೆಲ್ಲ ಯೂಸ್ ಮಾಡಿ ಅವರ ಯೋಚನಾಶೀಲ ಭಾವನೆಗಳು ಹೇಗೆ ಬರ್ತದೆ ಅದನ್ನ ಚೇಂಜ್ ಮಾಡೋದಕ್ಕೆ ಯೂಸ್ ಆಗುತ್ತೆ.
ತುಂಬಾ ಜನ ಅನ್ಕೊಳ್ತಾರೆ ಏನಂತ ಅಂದ್ರೆ, ಒಂದು ಸಲ ಒಂದು ಆಪ್ತ ಸಮಾಲೋಚನೆ ಮಾಡ್ಬಿಟ್ರೆ ಎಲ್ಲ ಮನಸ್ಸಲ್ಲಿರೋದೆಲ್ಲ ಹೊರಗೆ ಬಂದ್ಬಿಡ್ತು, ಆಗೋಯ್ತು ಅಂತ ಹೇಳಿ. ಆಪ್ತ ಸಮಾಲೋಚನೆ ಅನ್ನೋದು ಅಷ್ಟು ಬೇಗ ಕೆಲಸ ಮಾಡುತ್ತಾ?
ಇಲ್ಲ, ಅದಕ್ಕೆ ಟೈಮ್ ತಗೊಳುತ್ತೆ. ಇದು ತುಂಬಾ ವರ್ಷಗಳಿಂದ ತುಂಬಾ ದಿನಗಳಿಂದ ಒಂದು ವ್ಯಕ್ತಿಯಲ್ಲಿ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೇಕಂತಂದ್ರೆ ಒಂದೇ ಸತಿಗೆ ಬಂದು ಮಾತಾಡಿದ ತಕ್ಷಣ ಆಗೋದಿಲ್ಲ, ಒಂದೆರಡು ಮೂರ್ ಸತಿ ಬರ್ಬೇಕಾಗತ್ತೆ.
ಹೌದು.
ಆಮೇಲೆ ಅದ್ರಲ್ಲೂ ಥೆರಪೀಸ್ ಮೇಲೂ ಹೋಗುತ್ತೆ, ಹೇಗೆ ಅವರು ಸ್ಪಂದಿಸ್ತಾರೆ, ಹೇಗೆ ನಾವು ಹೇಳಿದ್ದನ್ನ ಮಾಡ್ತಾ ಹೋಗ್ತಾರೆ, ಹೇಗೆ ಅವ್ರು ಅರ್ಥ ಮಾಡ್ಕೋತಾರೆ, ಇದೆಲ್ಲದ್ರ ಮೇಲೂ ಡಿಪೆಂಡ್ ಆಗಿ ನಡ್ತಾ ಹೋಗುತ್ತೆ.
ಮಾನಸಿಕ ರೋಗಿಯೊಬ್ಬ ಸಂಪೂರ್ಣವಾಗಿ ಗುಣವಾಗಬೇಕಾದ್ರೆ ಅವರ ಕುಟುಂಬದ ಜವಾಬ್ದಾರಿ ಎಷ್ಟರ ಮಟ್ಟಿಗಿರುತ್ತೆ?
ಕುಟುಂಬದ ಜವಾಬ್ದಾರಿ ತುಂಬಾನೇ ಬರುತ್ತೆ. ಕುಟುಂಬದಲ್ಲಿ ಹೇಗೆ ಅವರನ್ನ ನೋಡ್ಕೋತಾರೆ, ಟ್ರೀಟ್ ಮಾಡ್ತಾರೆ, ಪ್ರತಿ ಸತಿಗೂ ನಿಂದನೆ ಮಾಡ್ತಾ ಇದ್ದು, ಆಮೇಲೆ ಎಷ್ಟೊಂದು ಡಿಸಿಷನ್ಸ್ ಇರ್ಬೋದು, ಆಮೇಲೆ ಏನೇ ಒಂದು ಮನೆಯಲ್ಲಿ ಸಮಾರಂಭ ಏನೋ ನಡೀತಾ ಇದೆ ಅಂತಂದ್ರು ಅವ್ರನ್ನ ಸೇರಿಸ್ದಲೆ, ಇಲ್ಲ ಅವ್ರನ್ನ ಅರ್ಥ ಮಾಡ್ಕೊಂಡಲೆ, ಅವ್ರ ಜೊತೆ ಹೇಗೆ ನಡ್ಕೋಬೇಕು ಅಂತ ಗೊತ್ತಾಗ್ದಲೆ, ಇದರಿಂದ ಎಲ್ಲದ್ರಿಂದನೂ ದೂರ ಇಟ್ಟು ಅದೆಲ್ಲ ಮಾಡಿದ್ರೆ ಸಮಸ್ಯೆ ಆಗತ್ತೆ. ಅದೇ ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನೂ ಆಗಿಲ್ಲ, ಎಲ್ಲರಂತೆ ಅವ್ರೂ ಅಂತ ಕಾಣಿ ಅವ್ರನ್ನ ಟ್ರೀಟ್ ಮಾಡ್ತಾ ಹೋದ್ರೆ, ಮತ್ತೆ ಹೇಗೆ ಅವ್ರನ್ನ ನೋಡ್ಕೊಂಡು ಅವ್ರನ್ನ ಇದು ನೀಟಾಗಿ ನೋಡ್ಕೊಂತಾ ಬರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿ ಬೇಗ ಗುಣಮುಖ ಆಗೋ ಸಾಧ್ಯತೆ ಇರುತ್ತೆ.
ಕಡೆಯದಾಗಿ ಏನು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀರಿ?
ಕಿವಿ ಮಾತೇನಂತಂದ್ರೆ ಈ ಈ ನಡುವೆ ಇಲ್ಲಿ ಈಗ್ಲೂ ಕೂಡ ಎಷ್ಟೊಂದು ಜನಕ್ಕೆ ನೀವು ಹೇಳ್ದಂಗೆ ಮಾ ವೃತ್ತಿಪರರ ಬಗ್ಗೆ ಗೊತ್ತಿಲ್ಲ, ಯಾವ್ಯಾವ ಬ್ರಾಂಚಸ್ ಇದೆ ಗೊತ್ತಿಲ್ಲ, ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಗೊತ್ತಿಲ್ಲ. ಆಮೇಲೆ ನನ್ನ ಪ್ರಕಾರ ಎಲ್ಲ ಮೆಡಿಕಲ್ ಕಾಲೇಜಲ್ಲಿ ಇರ್ಬೋದು, ಎಲ್ಲ ಹಾಸ್ಪಿಟಲ್ ಇರ್ಬೋದು, ಕಾಲೇಜಲ್ಲಿ ಇರ್ಬೋದು, ಸ್ಕೂಲ್ಸಲ್ಲಿ ಇರ್ಬೋದು, ಎಲ್ಲ ಕಡೆಗೂ ಸೈಕಾಲಜಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಕಡೆನೂ ಅಳವಡಿಸ್ಕೊಂಡು ಹೋಗಿ ಎಲ್ಲರಲ್ಲೂ ಇದು ಇಂಪಾರ್ಟೆಂಟ್ ಆಗಿರೋದ್ರಿಂದ ಬೆಳೆಸ್ತಾ ಹೋದರೆ ತುಂಬ ಒಳ್ಳೆಯದಾಗುತ್ತೆ.
ಇಲ್ಲಿಯವರೆಗೆ ಮನೋರೋಗಿಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಗೆ ಕಾರಣಗಳೇನು ಮತ್ತು ಅದನ್ನು ತಡೆಯುವ ವಿಧಾನ, ಇದರ ಬಗ್ಗೆ ಅತ್ಯಂತ ಸೊಗಸಾಗಿ ವಿವರಣೆಯನ್ನು ನೀಡಿದ್ದೀರಿ. ಅದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು. ವೀಕ್ಷಕರೇ, ಭೂಮಿಯಲ್ಲಿ ಬದುಕುವಂತಹ ಹಕ್ಕು ಎಲ್ಲರಿಗೂ ಇದೆ. ಅಂದರೆ ನಮಗೆ ಮಾತ್ರವಲ್ಲ, ಮನೋರೋಗಿಗಳಿಗೂ ಕೂಡ ನಮ್ಮಷ್ಟೇ ಬದುಕುವಂತಹ ಹಕ್ಕಿದೆ. ನಾವು ಘನತೆಯಿಂದ ಮತ್ತು ಸ್ವತಂತ್ರವಾಗಿ ಬದುಕೋಣ, ಅದೇ ರೀತಿ ಇತರರಿಗೂ ಬದುಕುವ ಹಾಗೆ ಎಲ್ಲ ಅವಕಾಶವನ್ನು ಮಾಡಿಕೊಡೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada ವಾಹಿನಿ.
ಮೋದಿ ಸರ್ಕಾರದ ಗ್ಯಾರಂಟಿ, ಆಹಾರ ಭದ್ರತೆ ಖಾತ್ರಿ. ಪ್ರತಿ ತಿಂಗಳು ಎಂಬತ್ತು ಕೋಟಿ ಜನರು ಉಚಿತ ಪಡಿತರ ಪಡೆಯುತ್ತಿದ್ದಾರೆ.